ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಲ್ಲಿ ನಾವು May 1 ಮತ್ತು May 2 2017ರ May 1 ಮತ್ತು May 2ರ ಪ್ರಚಲಿತ ಘಟನೆಗಳನ್ನು ನೋಡೋಣ. ಇದೇ ರೀತಿ ಪ್ರತಿ ದಿವಸ ನೀವು ಇಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕಾಣ್ತೀರಿ. ಮೊದಲನೇ ಪ್ರಶ್ನೆ, ಮಲೇಷ್ಯಾದ ಇಫೋನ್ನಲ್ಲಿ ನಡೆಯುತ್ತಿರುವಂತಹ ಸುಲ್ತಾನ್ ಅಜ್ಲಾನ್ ಶಾ ಹಾಕಿ ಟೂರ್ನಿಯಲ್ಲಿ ಭಾರತವು ಯಾವ ದೇಶದ ವಿರುದ್ಧ ಭರ್ಜರಿ ಜಯ ಸಾಧಿಸಿದೆ? Option A New Zealand, B Australia, C Britain ಮತ್ತು ಡಿ ಶ್ರೀಲಂಕಾ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂಜಿಲೆಂಡ್. ಮಲೇಷ್ಯಾದ ಇಫೋನ್ನಲ್ಲಿ ನಡೆಯುತ್ತಿರುವಂತಹ ಸುಲ್ತಾನ್ ಅಜ್ಲಾನ್ ಶಾ ಹಾಕಿ ಟೂರ್ನಿಯಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಭಾರತ ಭರ್ಜರಿ ಜಯ ಸಾಧಿಸಿದೆ. ಭಾನುವಾರ ನಡೆದಂತಹ ಎರಡನೆಯ ಪಂದ್ಯದಲ್ಲಿ ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ 3-0 ಗೋಲುಗಳ ಅಂತರದಲ್ಲಿ ಭರ್ಜರಿ ಜಯ ಸಾಧಿಸಿತು. ಪಂದ್ಯದಲ್ಲಿ 23ನೇ ನಿಮಿಷದಲ್ಲಿ ಮನ್ದೀಪ್ ಸಿಂಗ್ ಮೊದಲ ಗೋಲು ಗಳಿಸಿ ತಂಡಕ್ಕೆ ಉತ್ತಮ ಆರಂಭ ನೀಡಿದರು. ಹಾಫ್ ಟೈಮ್ಗೂ ಕೆಲವೇ ಕ್ಷಣಗಳ ಮೊದಲು ಡಿಫೆಂಡರ್ ಹರ್ಮನ್ ಪ್ರೀತ್ ಸಿಂಗ್ ಅವರು ಮತ್ತೊಂದು ಗೋಲ್ ಗಳಿಸುವ ಮೂಲಕ ಭಾರತದ ಮುನ್ನಡೆಯನ್ನು ದುಪ್ಪಟ್ಟಾಗಿಸಿದರು. ಮೊದಲ ಗೋಲು ಗಳಿಸಿದ ಮನ್ದೀಪ್ ಸಿಂಗ್ ಅದೇ ಹುರುಪಿನಲ್ಲಿ ಮನ್ದೀಪ್ ಸಿಂಗ್ 47ನೇ ನಿಮಿಷದಲ್ಲಿ ಮತ್ತೊಂದು ಗೋಲು ದಾಖಲಿಸಿದರು. ಆ ಮೂಲಕ ಭಾರತ 3-0 ಅಂತರದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಜಯ ಸಾಧಿಸಿತು. ಬ್ರಿಟನ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಭಾರತ 2-2 ಅಂತರದಲ್ಲಿ ಡ್ರಾ ಮಾಡಿಕೊಂಡಿತ್ತು. ಮುಂದಿನ ಪಂದ್ಯದಲ್ಲಿ ಭಾರತ ಹಾಲಿ ಚಾಂಪಿಯನ್ ಆಸ್ಟ್ರೇಲಿಯಾದ ಎದುರು ಸೆಣಸಲಿದೆ. ಇನ್ನು ಎರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ರಾಷ್ಟ್ರವು ಆನ್ಲೈನ್ ವಿಶ್ವಕೋಶ ವಿಕಿಪೀಡಿಯಾ ಸೇವೆಯನ್ನು ನಿರ್ಬಂಧಿಸಿದೆ, ಅಂದರೆ ಸ್ಥಗಿತಗೊಳಿಸಿದೆ? ಆಪ್ಷನ್ ಎ ಉತ್ತರ Korea, B Turkey, C Pakistan, D Afghanistan. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಟರ್ಕಿ ಆಗಿದೆ. ಟರ್ಕಿ ಸರ್ಕಾರವು ಆನ್ಲೈನ್ ವಿಶ್ವಕೋಶವಾದಂತಹ ವಿಕಿಪೀಡಿಯಾ ಸೇವೆಯನ್ನು ನಿರ್ಬಂಧಿಸಿದೆ. ಟರ್ಕಿ ಸರ್ಕಾರದ ಆದೇಶದಂತೆ ವಿಕಿಪೀಡಿಯಾದ ಎಲ್ಲ ಭಾಷೆಯ ಜಾಲತಾಣಗಳನ್ನು ಏಪ್ರಿಲ್ 29, 2017ರಂದು ರಾತ್ರಿ 10:30ಕ್ಕೆ ಈ ದೇಶದಲ್ಲಿ ನಿರ್ಬಂಧಿಸಲಾಗಿದೆ. ಟರ್ಕಿಯ ರಾಜಧಾನಿ ಅಂಕಾರಾ ಮತ್ತು ಆ ಒಂದು ದೇಶದ ಕರೆನ್ಸಿ ಟರ್ಕಿಶ್ ಲಿರಾ ಆಗಿದೆ. ಮುಂದಿನ ಪ್ರಶ್ನೆ, ಏಪ್ರಿಲ್ 28, 2017ರಂದು ಯಾವ ರಾಷ್ಟ್ರವು ಉಡಾಯಿಸಿದ ಖಂಡಾಂತರ ಕ್ಷಿಪಣಿಯು ವಿಫಲವಾಯಿತು? ಆಪ್ಷನ್ ಎ ಉತ್ತರ Korea, B China, C America, D Russia. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಕೊರಿಯಾ ಆಗಿದೆ. ಉತ್ತರ ಕೊರಿಯಾ ಏಪ್ರಿಲ್ 28, 2017ರಂದು ಬೆಳಗ್ಗೆ 10:33ಕ್ಕೆ ಪುಂಗ್ಚಂಗ್ ಸಮೀಪದಿಂದ ಉಡಾವಣೆಗೊಂಡಂತಹ ಖಂಡಾಂತರ ಕ್ಷಿಪಣಿಯು ಉತ್ತರ ಕೊರಿಯಾ ಪ್ರದೇಶವನ್ನು ದಾಟಿ ನಿಗದಿತ ಗುರಿ ತಲುಪಲು ವಿಫಲವಾಯಿತು. ಉತ್ತರ ಕೊರಿಯಾದ ರಾಜಧಾನಿ ಪ್ಯೂನ್ಗ್ಯಾಂಗ್ ಮತ್ತು ಅದರ ಕರೆನ್ಸಿ ವಾನ್ ಆಗಿದೆ. ಮುಂದಿನ ಪ್ರಶ್ನೆ, ಮೊದಲ ಈಸ್ಟ್ ವಿಂಡ್ ಎಂಬ ಸರಕು ಸಾಗಣೆ ರೈಲು ಯಾವ ಎರಡು ರಾಷ್ಟ್ರಗಳ ನಡುವೆ ಸಂಚರಿಸಲಿದೆ? ಈಸ್ಟ್ ವಿಂಡ್ ಎಂಬಂಥ ರೈಲು. ಆಪ್ಷನ್ ಎ ಬ್ರಿಟನ್ ಮತ್ತು ಚೀನಾ, ಬಿ ಬ್ರಿಟನ್ ಮತ್ತು ಅಮೆರಿಕಾ, ಸಿ ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ, ಡಿ ಚೀನಾ ಮತ್ತು ಪಾಕಿಸ್ತಾನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಬ್ರಿಟನ್ ಮತ್ತು ಚೀನಾ ಆಗಿದೆ. ಬ್ರಿಟನ್ ಮತ್ತು ಚೀನಾ ಮೊದಲ ಈಸ್ಟ್ ವಿಂಡ್ ಎಂಬ ಸರಕು ಸಾಗಣೆ ರೈಲು ಬ್ರಿಟನ್ನ ಲಂಡನ್ನಿಂದ ಒಟ್ಟು 1200 ಕಿಲೋಮೀಟರ್ ಸಂಚರಿಸಿ ಚೀನಾದ ಯು ನಗರಕ್ಕೆ 20 ದಿನದಲ್ಲಿ ಬಂದು ತಲುಪಲಿದೆ. ಈ ಸರಕು ಸಾಗಣೆ ರೈಲು ಒಟ್ಟು 88 ಕಂಟೈನರ್ಗಳನ್ನು ಸಾಗಿಸುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 5. ಗೂಗಲ್ ಕಂಪನಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂದರೆ CEO, chief executive officer Sundar Pichai ಅವರು 2016ರ ಸಾಲಿನ ವಾರ್ಷಿಕ ಎಷ್ಟು ವೇತನ ಪಡೆದಿರುವರು? ಆಪ್ಷನ್ ಎ 665 ಕೋಟಿ, ಬಿ 956 ಕೋಟಿ, ಸಿ 1285.5 ಕೋಟಿ, ಡಿ 1556.4 ಕೋಟಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ 1285.5 ಕೋಟಿ. ಗೂಗಲ್ ಕಂಪನಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂತಹ ಸುಂದರ್ ಪಿಚಾಯ್ ಅವರು 2016ನೇ ಸಾಲಿನ ವಾರ್ಷಿಕ ವೇತನ 1285.5 ಕೋಟಿ ರೂಪಾಯಿ ಪಡೆದಿದ್ದಾರೆ. ಸುಂದರ್ ಪಿಚಾಯ್ ಅವರ ನೇತೃತ್ವದಲ್ಲಿ ಬಿಡುಗಡೆಯಾದಂತಹ ಗೂಗಲ್ ಕಂಪನಿಯ ಹೊಸ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಯಶಸ್ವಿಯಾಗಿದ್ದನ್ನು ಪರಿಗಣಿಸಿ ಗೂಗಲ್ ಕಂಪನಿಯ ವೇತನ ಸಮಿತಿಯು ಅವರ ವೇತನವನ್ನು ಹೆಚ್ಚಿಸಿದೆ. ಭಾರತದವರಾದಂತಹ ಸುಂದರ್ ಪಿಚಾಯ್ರವರು ಇವರು ಹುಟ್ಟಿದ್ದು ಜುಲೈ 12, 1972ರಂದು ತಮಿಳುನಾಡಿನ ರಾಜ್ಯದ ಮದುರೈನಲ್ಲಿ ಇವರು ಹುಟ್ಟಿದ್ರು. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 6. 2017ರ ಬಾರ್ಸಿಲೋನಾ ಓಪನ್ ಟೆನ್ನಿಸ್ ಟೂರ್ನಿಯ ಫೈನಲ್ನಲ್ಲಿ ಆಸ್ಟ್ರಿಯಾದ ಡಾಮಿನಿಕ್ ಥೀಮ್ ಅವರನ್ನು ಮಣಿಸಿ ಗೆಲುವು ಪಡೆದ ಆಟಗಾರ ಯಾರು? Option A Roger Federer, B Rafael Nadal, C Novak Djokovic ಮತ್ತು ಡಿ ಆಂಡಿ ಮರ್ರೆ. ಇಲ್ಲಿ ಸರಿಯಾದ ಉತ್ತರ option B Rafael Nadal. Rafael Nadal 2017ರ Barcelona open ಟೆನ್ನಿಸ್ನ ಟೂರ್ನಿಯ ಫೈನಲ್ನಲ್ಲಿ ಸ್ಪೇನ್ನ ರಾಫೆಲ್ ನಡಾಲ್ ಅವರು 6-4, 6-1ರ ಒಂದು ನೇರ ಸೆಟ್ಗಳಿಂದ ಆಸ್ಟ್ರಿಯಾದ ಡಾಮಿನಿಕ್ ಥೀಮ್ ಅವರನ್ನು ಮಣಿಸಿ ಗೆಲುವು ಪಡೆದರು. ಸ್ಪೇನ್ನ ಟೆನ್ನಿಸ್ ಆಟಗಾರ ರಾಫೆಲ್ ನಡಾಲ್ ಅವರು ಹುಟ್ಟಿದ್ದು ಜೂನ್ 3, 1986ರಂದು ಸ್ಪೇನ್ನಲ್ಲಿ ಹುಟ್ಟಿದ್ರು. ಮುಂದಿನ ಪ್ರಶ್ನೆ 7. 2017ರ ಏಷ್ಯನ್ ಸ್ಕ್ವಾಷ್ ಟೂರ್ನಿಯ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಯಾರು ಗೆಲುವು ಸಾಧಿಸಿದರು? Option A Saurav Ghosal, B Max Lee, C Robert Wind, D Jakiro Mark. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ರಾಬರ್ಟ್ ವಿಂಡ್ ಅನ್ನುವಂಥವ್ರು. 2017ರ ಏಷ್ಯನ್ ಸ್ಕ್ವಾಷ್ ಟೂರ್ನಿಯ ಪುರುಷರ ಸಿಂಗಲ್ಸ್ ವಿಭಾಗದ ಫೈನಲ್ ಪಂದ್ಯದಲ್ಲಿ ಹಾಂಗ್ಕಾಂಗ್ನ ಮ್ಯಾಕ್ಸ್ಲೀರವರು 5-11, 11-4, 11-8 ಮತ್ತು 11-7ರಲ್ಲಿ ಭಾರತದ ಸೌರವ್ ಘೋಷಾಲ್ ಅವರನ್ನು ಮಣಿಸಿ ಗೆಲುವು ಪಡೆದರು.
ಇನ್ನು ಪ್ರಶ್ನೆ ಸಂಖ್ಯೆ 8, 2017ರ ಏಷ್ಯನ್ ಸ್ಕ್ವಾಷ್ ಟೂರ್ನಿಯ ಮಹಿಳೆಯರ ಸಿಂಗಲ್ಸ್ ವಿಭಾಗದಲ್ಲಿ ಯಾರು ಗೆಲುವು ಸಾಧಿಸಿದರು? Option A Koneru Humpy, B Saina Nehwal, C Joshna Chinappa ಮತ್ತು ಡಿ ದೀಪಿಕಾ ಪಳ್ಳಿಕಲ್. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಜೋಶ್ನಾ ಚಿನ್ನಪ್ಪ. ಜೋಶ್ನಾ ಚಿನ್ನಪ್ಪರವರು 2017ರ ಏಷ್ಯನ್ ಸ್ಕ್ವಾಷ್ ಟೂರ್ನಿಯ ಮಹಿಳೆಯರ ಸಿಂಗಲ್ಸ್ ವಿಭಾಗದ ಫೈನಲ್ ಪಂದ್ಯದಲ್ಲಿ ಇವರು ಭಾರತದವರೇ ಆದ ದೀಪಿಕಾ ಪಳ್ಳಿಕಲ್ ಅವರನ್ನು ಮಣಿಸಿ ಗೆಲುವನ್ನು ಪಡೆದರು. ಪ್ರಶ್ನೆ ಸಂಖ್ಯೆ 9, ಕರ್ನಾಟಕದ ಉಡುಪಿಯ ಪಾಜಕ ಕ್ಷೇತ್ರ ಸಮೀಪದ ಕುಂಜಾರುಗಿರಿಯಲ್ಲಿ ಯಾವ ಮಹಾನ್ ವ್ಯಕ್ತಿಯ 32 ಅಡಿ ಎತ್ತರದ ಏಕಶಿಲಾ ವಿಗ್ರಹದ ಪ್ರತಿಷ್ಠಾಪನಾ ಮಹೋತ್ಸವವು ಇದೇ 2017ರ ಮೇ 7ರಿಂದ 10ರವರೆಗೆ ನಡೆಯಲಿದೆ? ಆಪ್ಷನ್ ಎ ಶಂಕರಾಚಾರ್ಯರು, ಬಿ ಮಧ್ವಾಚಾರ್ಯರು, ಸಿ ಬಸವೇಶ್ವರರು, ಡಿ ರಾಮಾನುಜಾಚಾರ್ಯರು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಕರ್ನಾಟಕದ ಉಡುಪಿಯ ಪಾಜಕ ಕ್ಷೇತ್ರ ಸಮೀಪದ ಕುಂಜಾರುಗಿರಿಯಲ್ಲಿ 32 ಅಡಿ ಎತ್ತರದ ಅವರ ಒಂದು ಏಕಶಿಲಾ ವಿಗ್ರಹದ ಮೂರ್ತಿಯು ಪ್ರತಿಷ್ಠಾಪನೆಗೊಳ್ತಾ ಇದೆ. ಈ ಒಂದು ಮಹೋತ್ಸವವು 2017ರ ಮೇ 7ರಿಂದ 10ರವರೆಗೆ ನಡೆಯಲಿದೆ. ಇನ್ನು ಪ್ರಶ್ನೆ ಸಂಖ್ಯೆ 10, ಯಾವ ವರ್ಷದಿಂದ ಏಕಕಾಲಕ್ಕೆ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಯನ್ನು ನಡೆಸಬೇಕು ಎಂದು ನೀತಿ ಆಯೋಗ ಶಿಫಾರಸು ಮಾಡಿದೆ? ಆಪ್ಷನ್ ಎ 2019, ಬಿ 2022, ಸಿ 2020, ಡಿ 2024. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ 2024. 2024ನೇ ವರ್ಷದಿಂದ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆ ಚುನಾವಣೆಯನ್ನು ಏಕಕಾಲದಲ್ಲಿ ನಡೆಸಬೇಕು ಎಂದು ನೀತಿ ಆಯೋಗ ಶಿಫಾರಸು ಮಾಡಿದೆ. ಎರಡು ಹಂತಗಳನ್ನು ಎಲ್ಲ ಚುನಾವಣೆಗಳನ್ನು ನಡೆಸಬೇಕು, ಆದರೆ ಅದಕ್ಕೂ ಮುನ್ನ ಕೆಲವು ರಾಜ್ಯಗಳ ವಿಧಾನಸಭೆಯ ಅವಧಿಯನ್ನು ಮೊಟಕು ಮಾಡಬೇಕಾಗುತ್ತದೆ, ಇನ್ನು ಕೆಲವು ವಿಧಾನಸಭೆಗಳ ಅವಧಿಯನ್ನು ವಿಸ್ತರಿಸಬೇಕಾಗುತ್ತದೆ ಎಂದು ನೀತಿ ಆಯೋಗ ಹೇಳಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ತನ್ನ ಮೊದಲ ಹಾಗೂ ಅತಿ ದೊಡ್ಡ AG600 ಎಂಬ ಉಭಯಚರ ವಿಮಾನದ ಪರೀಕ್ಷಾರ್ಥ ಹಾರಾಟವನ್ನು ಯಶಸ್ವಿಯಾಗಿ ಕೈಗೊಂಡಿದೆ? Option A America, B Japan, C China, D Russia. ಸರಿಯಾದ ಉತ್ತರ ಸಿ ಚೀನಾ. ಚೀನಾ ದೇಶವು ತನ್ನ ಮೊದಲ ಹಾಗೂ ಅತಿ ದೊಡ್ಡ ಉಭಯಚರ ವಿಮಾನದ ಪರೀಕ್ಷಾರ್ಥ ಹಾರಾಟವನ್ನು ಯಶಸ್ವಿಯಾಗಿ ಮುಗಿಸಿದೆ. ಭೂಮಿ ಮತ್ತು ನೀರಿನ ಮೇಲ್ಮೈ ಎರಡರ ಮೇಲೂ ಸಂಚರಿಸುವ ಸಾಮರ್ಥ್ಯದ AG600 ಎಂಬಂತಹ ವಿಮಾನದ ಪರೀಕ್ಷೆಯನ್ನು ದಕ್ಷಿಣ ಚೀನಾದ ಜಾಹೈ ನಗರದಲ್ಲಿ ನಡೆಸಲಾಗಿದೆ. AG600 ವಿಮಾನವು 37 ಮೀಟರ್ ಉದ್ದವಾಗಿದೆ ಮತ್ತು ಅದರ ರೆಕ್ಕೆಯು 38.8 ಮೀಟರ್ ಅಗಲವಾಗಿದೆ. ಈ ವಿಮಾನವು 370 ಟನ್ ನೀರನ್ನು ಒಮ್ಮೆಗೆ ಸಾಗಿಸುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಸ್ನೇಹಿತರೆ, ಇವಿಷ್ಟು ಪ್ರಶ್ನೆಗಳನ್ನು ನೀವು ಇಲ್ಲಿ ನೋಡಿದ್ರಿ. ಅದೇ ರೀತಿಯಾಗಿ ಪ್ರತಿದಿನವೂ ಕೂಡ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಕೆಲವು ಪ್ರಶ್ನೆಗಳನ್ನು ನೀವು ಈ ನನ್ನ ಯೂಟ್ಯೂಬ್ನಲ್ಲಿ ಕಾಣ್ತೀರಿ. ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಇದನ್ನು ಎಲ್ರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.